Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಷ್ಟೇ ಗಲೀಜಾಗಿರುವ ಸ್ವಿಚ್ ಬೋರ್ಡನ್ನು ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಕ್ಲೀನ್ ಮಾಡುವ ಮೊದಲು ನಾನು ನಿಮಗೆ ತೋರಿಸ್ತಿದ್ದೇನೆ ನೋಡಿ, ಸ್ವಿಚ್ ಬೋರ್ಡ್ ನೋಡಿ ಎಷ್ಟು ಗಲೀಜಾಗಿದೆ ನೋಡಿ. ನೈಲ್ ಪಾಲಿಶ್ ರಿಮೂವರ್ ಯೂಸ್ ಮಾಡಿ ಸ್ವಿಚ್ ಬೋರ್ಡನ್ನು ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಕೋಟನಿಗೆ ಸ್ವಲ್ಪ ನೈಲ್ ಪಾಲಿಶ್ ರಿಮೂವರನ್ನು ಹಾಕಿ ಈ ರೀತಿಯಾಗಿ ಸ್ವಿಚ್ಚನ್ನು ಉಜ್ಜಬೇಕು. ಸ್ವಿಚ್ನಲ್ಲಿ ಎಷ್ಟೇ ಗಲೀಜಿದ್ರೆ ಸಹ ಕ್ಲೀನಾಗಿ ಹೋಗ್ತದೆ. ಸ್ವಿಚ್ ಬೋರ್ಡ್ನಲ್ಲಿ ಮಾರ್ಕ್ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಗೋಡೆಗೆ ಪೈಂಟ್ ಕೊಡುವಾಗ ಸ್ವಿಚ್ ಬೋರ್ಡಿಗೆ ಪೈಂಟ್ ಬಿದ್ದಿದೆ ನೋಡಿ. ಕೋಟನಿಗೆ ಸ್ವಲ್ಪ ನೈಲ್ ಪಾಲಿಶ್ ರಿಮೂವರ್ ಹಾಕಿ ಈ ರೀತಿ ಉಜ್ಜೋದ್ರಿಂದ ಸ್ವಿಚ್ ಬೋರ್ಡ್ನಲ್ಲಿರುವಂಥ ಪೈಂಟ್ ಸಹ ನೋಡಿ ಕ್ಲೀನಾಗಿ ಹೋಗ್ತಿದೆ ನೋಡಿ. ಎಷ್ಟು ಕ್ಲೀನಾಗಿ ಹೋಗಿದೆ ನೋಡಿ. ನೈಲ್ ಪಾಲಿಶ್ ರಿಮೂವರ್ ಹಾಕಿ ಈ ರೀತಿ ಉಜ್ಜೋದ್ರಿಂದ ಸ್ವಿಚ್ ಬೋರ್ಡು ಕ್ಲೀನ್ ಆಗ್ತದೆ. ಸ್ವಿಚ್ ಬೋರ್ಡ್ನಲ್ಲಿ ಮಾರ್ಕ್ ಇದ್ದರೆ ಈ ರೀತಿ ಉಜ್ಜೋದ್ರಿಂದ ಮಾರ್ಕ್ ಎಲ್ಲ ನೋಡಿ ಕ್ಲೀನಾಗಿ ಹೋಗ್ತದೆ ನೋಡಿ. ಕ್ಲೀನ್ ಮಾಡಿದ ನಂತರ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ ಸ್ವಿಚ್ ಬೋರ್ಡ್. ಮನೆಯಲ್ಲಿ ಮಕ್ಕಳಿದ್ರೆ ಬಿಸ್ಕಿಟನ್ನು ತಂದು ಇಟ್ಟಿರ್ತೀವಿ. ಮಕ್ಕಳು ಬಿಸ್ಕಿಟ್ ಪ್ಯಾಕೆಟ್ ಓಪನ್ ಮಾಡಿ ಅರ್ಧ ಬಿಸ್ಕಿಟ್ ಪ್ಯಾಕೆಟನ್ನು ತಿಂದು ಅರ್ಧ ಬಿಸ್ಕಿಟನ್ನು ಪ್ಯಾಕೆಟಿನಲ್ಲಿ ಇಟ್ಟು ಹಾಗೇನೆ ಹೋಗ್ತಾರೆ. ಬಿಸ್ಕಿಟ್ ಪ್ಯಾಕೆಟನ್ನು ಹಾಗೇನೆ ಇಟ್ಟರೆ ಒಮ್ಮೊಮ್ಮೆ ಸಾಫ್ಟ್ ಆಗ್ತದೆ. ಏರ್ ಟೈಟ್ ಬಾಕ್ಸಿನಲ್ಲಿ ಇಟ್ಟರೆ ಸಾಫ್ಟ್ ಆಗೋದಿಲ್ಲ. ಕೆಲವೊಂದು ಸಲ ನಾವು ಕೆಲಸದಲ್ಲಿ ಬಿಸಿದ್ದು ಮರೆತು ಹೋಗಿದ್ದು ಹಾಗೇನೆ ಇಟ್ಟರೆ ಅದು ಸಾಫ್ಟ್ ಆಗ್ತದೆ. ಸಾಫ್ಟ್ ಆದರೆ ದೊಡ್ಡವರಿಗೆ ಚಿಕ್ಕವರಿಗೆ ತಿನ್ನಲಿಕ್ಕೆ ಇಷ್ಟನೇ ಆಗಲ್ಲ. ಸಾಫ್ಟ್ ಆಗಿರುವ ಬಿಸ್ಕಿಟನ್ನು ಸಾಂಬಾರ್ ಅಥವಾ ನೀರು ಬಿಸಿ ಮಾಡುವ ಪಾತ್ರೆ ಮೇಲೆ ಈ ರೀತಿಯಾಗಿ ಇಡಬೇಕು. ಎರಡು ನಿಮಿಷ ಇಟ್ಟರೆ ಸಾಕು. ಸಾಫ್ಟ್ ಆಗಿರುವ ಬಿಸ್ಕಿಟನ್ನು ಈ ರೀತಿ ಇಡೋದ್ರಿಂದ ಗರಿ ಗರಿ ಆಗ್ತದೆ. ಎರಡು ನಿಮಿಷ ಆದ ನಂತರ ನೋಡಿ ಕಟ್ ಮಾಡಿ ತೋರಿಸ್ತಿದೆ ನೋಡಿ, ಎಷ್ಟು ಗರಿ ಗರಿ ಆಗಿದೆ ನೋಡಿ. ಅಡಿಗೆ ಮನೆಯಲ್ಲಿರುವ ಗ್ಯಾಸ್ ಸ್ಟವ್ ಲೈಟರನ್ನು ಸಹ ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಎಣ್ಣೆ ನೀರೆಲ್ಲ ತಾಗಿ ಲೈಟರ್ನಲ್ಲಿ ಕಲೆ ಆಗಿರ್ತದೆ. ಲೈಟರ್ಗೆ ನೀರು ಸೋಪು ಹಾಕಿ ಸ್ಕ್ರಬ್ ಮಾಡಲಿಕ್ಕೆ ಆಗಲ್ಲ. ಲೈಟರ್ ಒಳಗೆ ನೀರು ಹೋಗಬಾರ್ದು. ನೀರು ಹೋದರೆ ಲೈಟರ್ ಹಾಳಾಗ್ತದೆ. ನೈಲ್ ಪಾಲಿಶ್ ರಿಮೂವರಿಂದ ಈಸಿಯಾಗಿ ಲೈಟರನ್ನು ಕ್ಲೀನ್ ಮಾಡ್ಬೋದು. ಕಾಟನ್ಗೆ ಸ್ವಲ್ಪ ನೈಲ್ ಪಾಲಿಶ್ ರಿಮೂವರ್ ಹಾಕಿ ಈ ರೀತಿಯಾಗಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಲೈಟರನ್ನು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಲೈಟರ್ನಲ್ಲಿ ಕಲೆ ಎಲ್ಲ ಇದ್ದರೆ ಹೋಗ್ತದೆ. ಕ್ಲೀನ್ ಮಾಡಿ ಉಜ್ಜಿ ಆದ ನಂತರ ಕಾಟನ್ ಬಟ್ಟೆಯಿಂದ ಒರೆಸಬೇಕು. ಕ್ಲೀನ್ ಮಾಡಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಮನೆಯಲ್ಲಿ ಕರೆಂಟ್ ಇಲ್ಲದಿದ್ದಾಗ ಮೇಣದ ಬತ್ತಿಯನ್ನು ಹಚ್ಚಿ ಹಾಲಿನಲ್ಲಿ, ಕಿಚನಿನಲ್ಲಿ, ರೂಮಿನಲ್ಲಿ ಎಲ್ಲೆಂದರಲ್ಲಿ ಮೇಣದ ಬತ್ತಿಯನ್ನು ಹಚ್ಚಿ ಇಟ್ಟಿರ್ತೀವಿ. ಕ್ಯಾಂಡಲಿನ ಮೇಣ ಎಲ್ಲ ಕರಗಿ ನೆಲದಲ್ಲಿ ಈ ರೀತಿಯಾಗಿ ಅಂಟಿರ್ತದೆ. ಇದನ್ನು ತೆಗಿಲಿಕ್ಕೆ ಚೂಪಾದ ಚಾಕು ಅಥವಾ ಕತ್ತರಿಯನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ತೀವಿ. ಈ ರೀತಿ ಕಷ್ಟಪಡದೆ ತುಂಬ ಈಸಿಯಾಗಿ ಮೇಣವನ್ನು ತೆಗಿಬೋದು. ನೆಲದಲ್ಲಿ ಅಂಟಿರುವ ಮೇಣಕ್ಕೆ ಬಿಸಿ ಬಿಸಿ ನೀರನ್ನು ಹಾಕಬೇಕು. ಬಿಸಿ ಬಿಸಿ ನೀರು ಹಾಕೋದ್ರಿಂದ ಮೇಣ ಕರಗ್ತದೆ. ಈಸಿಯಾಗಿ ನಾವು ಮೇಣವನ್ನು ತೆಗಿಬೋದು ನೋಡಿ. ಚಾಕು ಚೂಪಾದ ವಸ್ತುವನ್ನು ಯೂಸ್ ಮಾಡದೆ ಬಿಸಿ ನೀರನ್ನು ಹಾಕಿ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಬೋದು ನೋಡಿ.
ಮೇಣದ ಬತ್ತಿಯನ್ನು ನೆಲದಲ್ಲಿ ಹಚ್ಚಿಡುವುದರಿಂದ ಮೇಣ ನೆಲಕ್ಕೆ ಬಿದ್ದು ಅದನ್ನು ಕ್ಲೀನ್ ಮಾಡಬೇಕಾಗ್ತದೆ, ಎಕ್ಸ್ಟ್ರಾ ಕೆಲಸ ಆಗ್ತದೆ. ಕ್ಯಾಂಡಲನ್ನು ಈ ರೀತಿಯಾಗಿ ವೇಸ್ಟ್ ತೆಂಗಿನ ಚಿಪ್ಪಿನಲ್ಲಿ ಹಚ್ಚಿ ಇಡೋದ್ರಿಂದ ಸ್ವಲ್ಪ ಸಹ ಮೇಣ ನೆಲಕ್ಕೆ ಬೀಳುವುದಿಲ್ಲ, ತೆಂಗಿನ ಚಿಪ್ಪಿನ ಒಳಗೆ ಬೀಳ್ತದೆ. ಈ ರೀತಿಯಾಗಿ ಕ್ಯಾಂಡಲನ್ನು ಹಚ್ಚಿ ಹಾಲಿನಲ್ಲಿ, ರೂಮಿನಲ್ಲಿ, ಕಿಚನಿನಲ್ಲಿ ಎಲ್ಲಿ ಸಹ ಇಡ್ಬೋದು ನೋಡಿ, ಸ್ವಲ್ಪ ಸಹ ಮೇಣ ನೆಲಕ್ಕೆ ಬೀಳುವುದಿಲ್ಲ ನೋಡಿ. ಈ ರೀತಿಯಾಗಿ ಈಸಿಯಾಗಿ ಎಲ್ಲಿ ಬೇಕು ನೋಡಿ ಅಲ್ಲಿ ಕ್ಯಾಂಡಲನ್ನು ಇಡ್ಬೋದು. ಸ್ವಲ್ಪ ನೀರನ್ನು ಹಾಕ್ತಿದ್ದೇನೆ. ಒಂದು ವೇಳೆ ನಾವು ನೋಡಲಿಲ್ಲ ಆದರೆ ಲಾಸ್ಟಿಗೆ ಬಂದ ಮೇಲೆ ಅದೇ ಆರಿ ಹೋಗ್ತದೆ. ಈ ರೀತಿ ಸಹ ನಾವು ಕ್ಯಾಂಡಲನ್ನು ಹಚ್ಚಿಡ್ಬೋದು. ತರಕಾರಿ ಅಥವಾ ಫ್ರೂಟ್ಸ್ ಕಟ್ ಮಾಡುವಾಗ ಚಾಪಿಂಗ್ ಬೋರ್ಡಿಗೆ ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರನ್ನು ಹಾಕಿಡಬೇಕು. ಈ ರೀತಿ ಹಾಕಿಡೋದ್ರಿಂದ ಕಿಚನ್ ಕೌಂಟರ್ ತುಂಬಾ ಕ್ಲೀನ್ ಆಗಿರ್ತದೆ. ಎಲ್ಲ ತರಕಾರಿಯನ್ನು ಕಟ್ ಮಾಡಿ ಆದ ನಂತರ ಕವರನ್ನು ಡಸ್ಟ್ಬಿನ್ನಿಗೆ ಹಾಕಿದರೆ ಆಯಿತು, ಕಿಚನ್ ಕೌಂಟರ್ ಕ್ಲೀನ್ ಆಗಿರ್ತದೆ. ಅಂಗಡಿಯಿಂದ ಬಾಳೆಹಣ್ಣನ್ನು ತರ್ತೀವಿ, ತಂದು ನಾಲ್ಕೈದು ದಿನ ಆಗ್ತಿದ್ದಂತೆ ಬಾಳೆಹಣ್ಣು ಕಪ್ಪಾಗಿ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚೊಟ್ಟಿನ ಭಾಗದಿಂದ ಕೊಳಿತಾ ಬರ್ತದೆ. ಬಾಳೆಹಣ್ಣು ತುಂಬ ದಿನದವರೆಗೆ ಫ್ರೆಶ್ ಆಗಿರಬೇಕು, ಬೇಗನೆ ಹಾಳಾಗಬಾರ್ದಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಬಾಳೆಹಣ್ಣು ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ ನೋಡಿ. ಈ ರೀತಿ ಒಂದು ವೇಸ್ಟ್ ಪ್ಲಾಸ್ಟಿಕ್ ಕವರನ್ನು ತಗೊಂಡು ನೋಡಿ ಈ ರೀತಿ ಸುತ್ತಿ ಕಟ್ಟಿ ಇಟ್ಟರೆ ಎಷ್ಟು ದಿನ ಆದರೂ ಬಾಳೆಹಣ್ಣು ಹಾಳಾಗುವುದಿಲ್ಲ, ಕಪ್ಪಾಗುವುದಿಲ್ಲ. ಬಾಳೆಹಣ್ಣು ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ. ತುಂಬ ಈರುಳ್ಳಿಯನ್ನು ಕಟ್ ಮಾಡುವಾಗ ಕಣ್ಣಿನಲ್ಲಿ ನೀರು ಬರ್ತದೆ. ಈ ಟಿಪ್ಪನ್ನು ಫಾಲೋ ಮಾಡಿ, ಸ್ವಲ್ಪ ಸಹ ಕಣ್ಣಿನಲ್ಲಿ ನೀರು ಬರುವುದಿಲ್ಲ. ಎಷ್ಟು ಬೇಕಾದರೂ ಈರುಳ್ಳಿಯನ್ನು ಕಟ್ ಮಾಡ್ಬೋದು. ಕಟ್ ಮಾಡುವ ಮೊದಲು ಇಪ್ಪತ್ತು ನಿಮಿಷ ಫ್ರಿಜ್ಜಿನಲ್ಲಿ ಇಟ್ಟು ನಂತರ ಈರುಳ್ಳಿಯನ್ನು ಕಟ್ ಮಾಡಿದರೆ ಕಣ್ಣಿನಲ್ಲಿ ಸ್ವಲ್ಪ ಸಹ ನೀರು ಬರುವುದಿಲ್ಲ. ಎಷ್ಟು ಬೇಕಾದರೂ ಈರುಳ್ಳಿಯನ್ನು ಕಟ್ ಮಾಡ್ಬೋದು. ಈರುಳ್ಳಿಯನ್ನು ಚಾಕುವಿನಲ್ಲಿ ತೆಳು ತೆಳುವಾಗಿ ಕಟ್ ಮಾಡಲಿಕ್ಕೆ ಬರಲ್ಲ ನೋಡಿ, ಅಂಥವ್ರು ಈ ಟಿಪ್ಪನ್ನು ಫಾಲೋ ಮಾಡಿ. ತರಕಾರಿ ಸಿಪ್ಪೆ ತೆಗೆಯುವ ಪೀಲರ್ ಇದೆ ನೋಡಿ, ಅದರಿಂದ ತುಂಬ ತೆಳು ತೆಳುವಾಗಿ ಈರುಳ್ಳಿಯನ್ನು ಕಟ್ ಮಾಡ್ಬೋದು ನೋಡಿ. ಎಷ್ಟು ತೆಳು ತೆಳುವಾಗಿ ಕಟ್ ಆಗಿದೆ ನೋಡಿ. ಚಾಕುವಿನಿಂದ ಈರುಳ್ಳಿಯನ್ನು ತೆಳು ತೆಳುವಾಗಿ ಕಟ್ ಮಾಡಲಿಕ್ಕೆ ಬರಲ್ಲ ನೋಡಿ, ಅಂಥವರು ಈ ರೀತಿಯಾಗಿ ಈಸಿಯಾಗಿ ಈರುಳ್ಳಿಯನ್ನು ತೆಳುವಾಗಿ ಕಟ್ ಮಾಡ್ಬೋದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆಯನ್ನು ನಾವು ಬಿಸಾಕ್ತೀವಿ. ಸಿಪ್ಪೆಯನ್ನು ಬಿಸಾಕಬಾರ್ದು, ಸಿಪ್ಪೆಯಿಂದ ತುಂಬಾ ಉಪಯೋಗವಾಗ್ತದೆ. ಮನೆಯಲ್ಲಿ ತುಂಬ ಸೊಳ್ಳೆ ಇದ್ದರೆ ಸೊಳ್ಳೆ ಓಡಿಸೋದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತುಂಬಾ ಒಳ್ಳೆಯದು. ಒಂದು ಪಾತ್ರೆಗೆ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ ಹಾಕಿ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಎರಡು ಕರ್ಪೂರವನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿಸಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದರೆ ಸಾಕು, ನೀರಿನ ಕಲರ್ ಚೇಂಜ್ ಆಗಬೇಕು. ತಣ್ಣಗೆ ಆದ ನಂತರ ನೀರನ್ನು ಸ್ಪ್ರೇ ಬಾಟಲಿಗೆ ಹಾಕಬೇಕು. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಶಾಂಪು ಹಾಕ್ತಾ ಇದ್ದೇನೆ, ನಂತರ ನೀರನ್ನು ಹಾಕ್ತಾ ಇದ್ದೇನೆ. ನೀರನ್ನು ಮಾತ್ರ ಹಾಕಬೇಕು, ಸಿಪ್ಪೆಯನ್ನು ಹಾಕಬಾರ್ದು. ಬೆಳ್ಳುಳ್ಳಿ ಈರುಳ್ಳಿದು ಪರಿಮಳ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ಶಾಂಪು ಹಾಕಿದ್ದೀನಿ ನೋಡಿ. ರೆಡಿಯಾಗಿದೆ. ಈ ರೀತಿ ನಾವು ಮನೆಯಲ್ಲೇ ರೆಡಿ ಮಾಡಿ ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ಸೊಳ್ಳೆ ಬರುವುದಿಲ್ಲ ನೋಡಿ. ಈ ರೀತಿಯಾಗಿ ಬಾಗಿಲ ಹತ್ತಿರ, ಕಿಟಕಿ ಬಾಗಿಲ ಹತ್ತಿರ ಸ್ಪ್ರೇ ಮಾಡಬೇಕು.
ಇಡೀ ಮನೆಗೆ ಸ್ಪ್ರೇ ಮಾಡಬೇಕು, ಸೊಳ್ಳೆ ಮನೆಯೊಳಗೆ ಬರುವುದಿಲ್ಲ. ಗುಡ್ ನೈಟ್ ಕಾಯಿಲನ್ನು ಹಚ್ಚುತ್ತೀವಿ, ಅದರ ಸ್ಮೆಲ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲೇ ಇರುವ ಪದಾರ್ಥಗಳಿಂದ ಸೊಳ್ಳೆಯನ್ನು ಓಡಿಸ್ಬೋದು. ಸೊಳ್ಳೆಗಳನ್ನು ಓಡಿಸೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಸಿಪ್ಪೆ ತುಂಬಾ ಒಳ್ಳೆಯದು. ತೆಂಗಿನ ಚಿಪ್ಪಿಗೆ ಸ್ವಲ್ಪ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ತೆಂಗಿನ ನಾರು, ಕರ್ಪೂರವನ್ನು ಹಾಕಿ ದಿನಾಲು ಸಂಜೆ ಮನೆಗೆ ಹೊಗೆ ಹಾಕಬೇಕು. ಇದರ ಪರಿಮಳಕ್ಕೆ ಸೊಳ್ಳೆಗಳು ಮನೆಯೊಳಗೆ ಬರಲ್ಲ. ಸೊಳ್ಳೆಗಳನ್ನು ಓಡಿಸೋದಕ್ಕೆ ತುಂಬಾ ಒಳ್ಳೆಯದು. ಕಿಟಕಿ ಬಾಗಿಲು ಓಪನ್ ಇಟ್ಟು ಹೊಗೆ ಹಾಕಬೇಕು, ನಂತರ ಕಿಟಕಿ ಬಾಗಿಲನ್ನು ಕ್ಲೋಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಒಂದೇ ಒಂದು ಸೊಳ್ಳೆ ಮನೆಯಲ್ಲಿ ಇರಲ್ಲ. ಇಡೀ ಮನೆಗೆ ಹೊಗೆ ಹಾಕಬೇಕು. ಸೊಳ್ಳೆಗಳನ್ನು ಓಡಿಸೋದಕ್ಕೆ ತುಂಬಾ ಒಳ್ಳೆಯದು. ಮನೆಯಲ್ಲೇ ಇರುವ ಪದಾರ್ಥಗಳಿಂದ ಸೊಳ್ಳೆಗಳನ್ನು ಓಡಿಸ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.